ಕನ್ನಡಿಗರೇ ನಮಸ್ಕಾರ. ಇವತ್ತು ಶಿಗ್ಗಾವಿ ತಾಲೂಕಿನ ಶಿವಪುರದಲ್ಲಿ ಕೆ ಆರ್ ಎಸ್ ಪಕ್ಷದ ಜನಸಂವಾದ ಕಾರ್ಯಕ್ರಮ. ಊರಿನ ಜನರಿಗೆ ಏನು ಕಷ್ಟ ಆಗ್ತಾ ಇದೆ ಮತ್ತು ಊರಿನ ಜನರಿಗೆ ಸರ್ಕಾರಗಳು ಏನೆಲ್ಲ ಮಾಡಬೇಕು ಅನ್ನುವಂಥ ಸಂವಾದ ಕಾರ್ಯಕ್ರಮ. ಹಾಗಾಗಿ ನಾನು, ಲಿಂಗೇಗೌಡರು ಮತ್ತು ರಘುಪತಿ ಭಟ್ಟು ಹೊರಟ್ವಿ. ಜೊತೆಗೆ ಅಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ ರವಿಕೃಷ್ಣ ರೆಡ್ಡಿಯವ್ರನ್ನು ಕೂಡ ಪಿಕಪ್ ಮಾಡ್ಕೊಂಡ್ವಿ. ಊರಿಗೆ ಹೋಗೋಷ್ಟೊತ್ತಿಗೆ ಜನ ಸ್ವಲ್ಪ ಜನ, ನೂರಾರು ಜನ ಅಲ್ಲಿ ಸೇರಿಕೊಂಡಿದ್ರು. ಆ ಊರಿನ ಒಂದು ಸಮುದಾಯದ ಭವನದಲ್ಲಿ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ನಮ್ಮ ಅಧ್ಯಕ್ಷರು ಬಂದ ತಕ್ಷಣ ಭಾಳಷ್ಟು ಜನ ಖುಷಿಪಟ್ಟರು ಮತ್ತು ಅವ್ರಿಗೆ ಒಂದು ಸನ್ಮಾನವನ್ನು ಕೂಡ ಮಾಡಿದ್ರು. ನಂತರ ಊರಿನ ಕಷ್ಟಗಳನ್ನ ಕೇಳೋದಕ್ಕೆ, ಸಂವಾದ ಮಾಡೋದಕ್ಕೆ ಶುರು ಮಾಡಿದ್ವಿ. ಭಾಳಷ್ಟು ಜನಕ್ಕೆ, ರೈತರಿಗೆ ಇವತ್ತು ಮಳೆ ಜಾಸ್ತಿ ಬಂದಿದೆ ಮತ್ತು ಬೆಳೆ ಹಾನಿಯಾಗಿದೆ, ಮತ್ತು ಕಳೆದ ಬಾರಿ ಬರ ಬಂದಿತ್ತು ಮತ್ತು ಬೆಳೆ ಹಾನಿಯಾಗಿದೆ. ಇಂಥ ಸಂದರ್ಭಗಳಲ್ಲಿ ಸರ್ಕಾರಗಳು ಬೆಳೆ ಪರಿಹಾರ ಹಣವನ್ನು ನೀಡಬೇಕು. ಆದರೆ ಯಾವುದೇ ಸರ್ಕಾರಗಳು ಈ ರೈತರಿಗೆ ಪರಿಹಾರವನ್ನು ನೀಡ್ತಾ ಇಲ್ಲ. ಊರಲ್ಲಿ ಮಾತಾಡ್ತಾ ಇರಬೇಕಾದ್ರೆ ಒಬ್ಬರು ಹೇಳಿದ್ರು, ನಾವು ಕೊಳಚೆಯಲ್ಲಿ ಏನು ಉಸಿರು ಕಟ್ಟಿ ಬದುಕ್ತಾ ಇದ್ದೀವಿ ಅಂತೇಳಿ. ಅಷ್ಟೊಂದು ಅವ್ಯವಸ್ಥೆಯನ್ನು ರೂಢಿಸ್ಕೊಂಡಿರುವಂಥ ಇಂಥ ವ್ಯವಸ್ಥೆಯನ್ನು ಬದಲಾವಣೆ ಮಾಡೋದಕ್ಕೆ ನಾವು ನೀವು ಪಣ ತೊಡಬೇಕಾಗಿದೆ. ಹಾಗಾಗಿ ಶಿಗ್ಗಾವಿ ಚುನಾವಣೆಯಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ ರವಿಕೃಷ್ಣ ರೆಡ್ಡಿಯವರು ಸ್ಪರ್ಧೆ ಮಾಡಿದ್ದಾರೆ. ನಾವು ನೀವು ಸೇರಿ ಅವರನ್ನು ಗೆಲ್ಲಿಸುವಂಥ ಪ್ರಯತ್ನ ಮಾಡಬೇಕು. ಜೊತೆಗೆ ಈ ಶಿಗ್ಗಾವಿ ಜನತೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ನಿಮ್ಮೂರಿಗೂ ಕೂಡ ಕರೆದ್ರೆ ನಾವು ಬರ್ತೀವಿ, ಜನಸಂವಾದ ಕಾರ್ಯಕ್ರಮವನ್ನು ಏರ್ಪಡಿಸ್ತೀವಿ. ಎಲ್ರಿಗೂ ನಮಸ್ಕಾರ, ಮತ್ತೆ ಸಿಗೋಣ.